ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ರವರ ಆದೇಶದ ಮೇರೆಗೆ ಪಟ್ಟಣ ಪಂಚಾಯಿತಿ ವತಿಯಿಂದ ಫಾರಂ 3ರ ಮೇಳ ಆಯೋಜಿಸಲಾಗಿತ್ತು. ಸಾರ್ವಜನಿಕರು ಈ ಮೇಳದ ಸದುಪಯೋಗ ಪಡೆದುಕೊಂಡು ಹರ್ಷವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕರಾದ Dr.ಶ್ರೀನಿವಾಸ್ NT ರವರಿಗೆ ಪಟ್ಟಣ ಪಂಚಾಯಿತಿ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶುಕೂರ್ ಮತ್ತು ಇತರೆ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಚೇರಿ ವತಿಯಿಂದ ಅಧಿಕಾರಿಗಳಾದ ಶೇಖ್ ವಲಿ, ರಾಘವೇಂದ್ರ, ವಿಕಾಸ್ ಮತ್ತಿತರರ ಮುಂದಾಳತ್ವದಲ್ಲಿ ಕಾರ್ಯಕ್ರಮವು ಶಾಂತಿಯುತ ಹಾಗೂ ವ್ಯವಸ್ಥಿತವಾಗಿ ನಡೆಯಿತು.
ರಾಜ್ಯದ ಲಕ್ಷಾಂತರ ಜನ ಸಾರ್ವಜನಿಕರು, ವಿಶೇಷವಾಗಿ ಮಧ್ಯಮ ವರ್ಗದವರಿಗೆ ಬಹಳ ಬಹಳ ಅನುಕೂಲ ಆಗ್ತದೆ. ಸೊ ಯಾವಾಗಲೂ ನಮ್ಮ ಬಡವರ ಪರವಾಗಿ, ಮಧ್ಯಮ ವರ್ಗದವರ ಪರವಾಗಿ ಇರೋಂಥ ನಮ್ಮ ಸರ್ಕಾರ ಇದು ನಿಜವಾಗ್ಲೂ ಇದು ನಮ್ಮ ತಾಲೂಕಿನ ಜನತೆ ಪರವಾಗಿ ನಮ್ಮ ಸರ್ಕಾರಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಮತ್ತು ನಗರಾಭಿವೃದ್ಧಿ ಸಚಿವರಾದ ಶ್ರೀ ಭೈರತಿ ಸುರೇಶ್ ಅವರಿಗೆ, ಪೌರಾಡಳಿತ ಸಚಿವರಾದ ಶ್ರೀ ರಹೀಂ ಖಾನ್ ಅವರಿಗೆ ನಾವು ನಮ್ಮ ತಾಲೂಕಿನ ಪರವಾಗಿ, ಎಲ್ಲ ಜನತೆ ಪರವಾಗಿ ನಮ್ಮ ಸರ್ಕಾರಕ್ಕೆ, ಎಲ್ಲ ಸಚಿವರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಈ ಒಂದು ಒಂದು ಈ ಇದೊಂದು ಈ ಖಾತಾ ಅಭಿಯಾನದಲ್ಲಿ ಎಲ್ಲ ಯಾರ್ಯಾರು ಇದು ಅರ್ಹರಿದ್ದಾರೆ, ಯಾರ್ಯಾರು ಇದಕ್ಕೆ ಬೇಕಾಗಿರೋರಿದ್ದಾರೆ, ಈ ದಾಖಲೆಗಳನ್ನು ಕೊಟ್ಟು ಇದನ್ನ ಈ ಖಾತೆಯನ್ನು ಪಡಿಬೇಕಂತೇಳಿ ಎಲ್ಲರನ್ನೂ ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಅನಧಿಕೃತ ಕಟ್ಟಡಗಳು ಏನ್ ಕಟ್ಕೊಂಡಿದ್ರು ಅಂತರಿಗೆ ಕೂಡ ಬಿ ಖಾತೆ ಅಂತೇಳಿ ಏನು ಕೊಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಮಾಡಿದ್ದು ಬಹಳ ಸಂತೋಷದಾಯಕದ ವಿಚಾರ. ಯಾವಾಗಲೂ ಕೂಡ ಬಿ ಖಾತೆ ಅಂತೇಳಿ ಪಟ್ಟಣ ಪಂಚಾಯತ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನ ಬಹಳ ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿಯವರು ಜಾಸ್ತಿ ಮನವರಿಕೆ ಮಾಡಿ ಈ ಸರ್ಕಾರದ ಒಂದು ಸಾಧನೆ ಸಾರ್ಥಕ ಆಗಬೇಕು. ಹಾಗಾಗಿ ನೀವು ಹೆಚ್ಚು ಸ್ವಲ್ಪ ಶ್ರಮ ವಹಿಸಿ, ಯಾಕಂತ ಹೇಳಿದ್ರೆ ಸುಮಾರು 30-40 ವರ್ಷಗಳಿಂದ ಕಟ್ಕೊಂಡಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನರು ಇವತ್ತು ಕೂಡ ಅವರು ಅಧಿಕೃತವಾಗಿ ಯಾವುದೋ ಒಂದು ಫಾರಂ ನಂಬರ್ 3 ಪಡೆಯೋಕೆ ಸಾಧ್ಯ ಆಗಿರ್ಲಿಲ್ಲ. ಸರ್ಕಾರದ ಒಂದು ದಿಟ್ಟ ನಿರ್ಧಾರದಿಂದಾಗಿ ಮಾನ್ಯ ಶಾಸಕರ ಕಡೆಯಿಂದಲೇ ನಾವು ಚಾಲನೆ ಕೊಡಿಸ್ಬೇಕಂತ ಹೇಳಿ ನಿನ್ನೆ ಅವ್ರಿಗೆ ನಾವು ಮನವರಿಕೆ ಮಾಡಿದ್ವಿ. ನಾ ಖಂಡಿತ ಪಟ್ಟ ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ಬಂದಿದ್ದಾರೆ. ಹಾಗಾಗಿ ನಮ್ಮ ಪಟ್ಟಣದ ಸದಸ್ಯರುಗಳು ಇರ್ಬೋದು, ಮುಖಂಡರುಗಳು ಇರ್ಬೋದು, ಮತ್ತೆ ಯಾವುದೇ ರೀತಿಯ ಅನಧಿಕೃತ ಕಟ್ಟಡಗಳಲ್ಲಿ ವಾಸ ಮಾಡ್ತಕ್ಕಂಥ ಯಾರೇ ಕೂಡ ಫಲಾನುಭವಿಗಳು ಇಲ್ಲಿ ನೇರವಾಗಿ ಪಟ್ಟಣ ಪಂಚಾಯತಿಗೆ ಬಂದು ಯಾವ್ದಾವ್ದು ರೀತಿ ದಾಖಲಾತಿಗಳು ಬಹಳ ಸಡಿಲವಾಗಿದೆ, ಎಷ್ಟೊಂದು ಬಹಳ ಹೆಚ್ಚು ಹೊರೆ ಆಗ್ತಕ್ಕಂಥ ದಾಖಲಾತಿಗಳೇನಿಲ್ಲ. ಆಧಾರ್ ಕಾರ್ಡ್, ID card ಅಥವಾ ಅವ್ರ ಮನೆ ಇರ್ತಕ್ಕಂಥ ವಾಸದಲ್ಲಿದ್ದ ಫೋಟೋ ಬಹಳ ಸರಳವಾಗಿರ್ತದೆ. ಹಾಗಾಗಿ ಬಂದು ಸರ್ಕಾರದ ಒಂದು ಏನಿವತ್ತು ನಮಗೆ ಫಲ ಕೊಟ್ಟಿದೆ ಆ ಒಂದು ಈ ಒಂದು ಸಂದರ್ಭದಲ್ಲಿ ಮಾಡ್ಕೋಬೇಕು. ಯಾಕಂದ್ರೆ ಮತ್ತೆ ಇದು ಒಂದು ಅವಕಾಶ 3 ತಿಂಗಳಿರ್ತದೆ ಟೈಮ್. ಈ 3 ತಿಂಗಳು ದಾಟಿದೆ ಅಂತ ಹೇಳಿದ್ರೆ ಮತ್ತೆ ಯಥಾ ಪ್ರಕಾರ ಆ ದಾಖಲಾತಿಗಳಿಗೆ ಸೇರೋದಿಲ್ಲ. ಹಾಗಾಗಿ ಇವಾಗಲೇ ಅಧಿಕೃತವಾಗಿ ಮಾಡ್ಕೋಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ಈಗ ಮಾನ್ಯ ಶಾಸಕರಿಗೆ ಪಟ್ಟಣ ಪಂಚಾಯಿತಿ ವತಿಯಿಂದ ಸರ್ವ ಸದಸ್ಯರು ಕೂಡ ಈ ಒಂದು ಫಾರಂ ನಂಬರ್ 3 ಮೇಳವನ್ನ ಅಧಿಕೃತವಾಗಿ ಚಾಲನೆ ಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ಮೊದಲನೇದಾಗಿ ನಾವೊಂದು ಸರಳವಾಗಿ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ಫಲಾನುಭವಿಗಳಿಗೆ ನಾವಿವತ್ತು ಹಕ್ಕುಪತ್ರಗಳನ್ನು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸದಸ್ಯರುಗಳು ಬರಬೇಕು. ರಾಘವೇಂದ್ರ ಉದಯಜನ ಅವ್ರು ಬರ್ರಿ ಮೇಲೆ. ಭದ್ರಣ್ಣ.
ಏನಾದರೂ ಕಟ್ಟಡ ಕಟ್ಕೊಂಡಿದ್ರೆ ಅಂತವಕ್ಕೆ ಬಿ ಖಾತೆ ಅಂತೇಳಿ, ಅಂದ್ರೆ ಅನಧಿಕೃತ ನಿವೇಶನ ಅಥವಾ ಅನಧಿಕೃತ ಕಟ್ಟಡಗಳು ಅಂತೇಳಿ ಸರ್ಕಾರ ಅವನ್ನ ಗುರುತು ಮಾಡಿರ್ತದೆ. ಅಂತ ನಿವೇಶನಗಳು, ಅಂತ ಕಟ್ಟಡಗಳಿಗೆ ಯಾರು ಇಲ್ಲಿವರೆಗೂ ಫಾರಂ 3 ತಗೊಂಡಿರಲ್ಲ. ರಾಜ್ಯಾದ್ಯಂತ ಅವನ್ನ ರದ್ದುಪಡಿಸಿತ್ತು. ಎಲ್ಲಾ ಕಡೆ ಯಾವ ಸ್ಥಳೀಯ ಸಂಸ್ಥೆಗಳಲ್ಲೂ ಅಂತ ಫಾರಂ 3 ಇಶ್ಯೂ ಮಾಡೋಕ್ಕಿದ್ದಿಲ್ಲ. ಸರ್ಕಾರ ಮೇಲೆ ಮೇಲೆ ಒತ್ತಡ ಹಾಕಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಪೌರಾಡಳಿತ ಸಚಿವರು, ಮಾನ್ಯ ಮುಖ್ಯಾಧಿಕಾರಿಗಳ, ಇದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಂಡಿರ್ತಾರೆ. ಅಂತ ನಿವೇಶನ ಕಟ್ಟಡಗಳಿಗೆ ಮಾತ್ರ, ಅಂದ್ರೆ ಅವರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿರ್ಬೇಕು, ಅವರ ಹೆಸರಲ್ಲೇ ನಮ್ಮ ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆಗಳಲ್ಲಿ ಖಾತೆ ಇರಬೇಕು, ಅಂಥವು ಮಾತ್ರ ನಾವು ಫಾರಂ 3ಗಳನ್ನ ಇಶ್ಯೂ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ್ದು ರೀತಿ ಆದೇಶ ಮಾಡ್ತದೋ ನಾವು ಆ ರೀತಿ ಕರ್ತವ್ಯವನ್ನ ಮಾಡ್ಬೇಕಾಗ್ತದೆ. ನಾವು
ಒನಕೆ ಮಹೋತ್ಸವ ಕೂಡ ತಾವೆಲ್ಲರೂ ಬರ್ಬೇಕಂತೇಳಿ ಮನವಿ ಮಾಡ್ತಾ, ಹಾಗೆ ಮಾರ್ಚ್ 11, 12 ಜರ್ಮನಿ ದುರ್ಗಮ್ಮ ಜಾತ್ರೆ ಇದೆ ನಮ್ಮ ಊರಲ್ಲಿ. ಸೊ ಮಾರ್ಚ್ 12 ಬುಧವಾರ ಎಲ್ಲರೂ ತಾವೆಲ್ಲರೂ ನಮ್ಮ ಆತ್ಮೀಯ ನಾವು ಆಹ್ವಾನ ಸ್ವೀಕರಿಸಿ ತಾವೆಲ್ಲರೂ ಬಂದು ಆ ದುರ್ಗಮ್ಮನ ಕೃಪೆಗೆ ಪಾತ್ರ ಆಗ್ಬೇಕಂತೇಳಿ ಇವತ್ತೇ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you.
Chittappa late Bhutajja ಅವರಾಗ್ಲಿ ಅಥವಾ ಬೇರೆ ಯಾರು ಅವ್ರ ಪರವಾಗಿ ಯಾರು ಬಂದಿದ್ರೆ ಬನ್ನಿ, ಬೇಗ ಬೇಗ ಬನ್ನಿ ದಯವಿಟ್ಟು. ಕುಬೇಂದ್ರ ನಾಯ್ಕ್, ಕುಬೇಂದ್ರ ನಾಯ್ಕ್ ಬಂದಿರಾ ಅಥವಾ ಅವ್ರ ಪರವಾಗಿ ಯಾರು ಇದ್ರೆ ಬನ್ನಿ.
ಸಿ ಶರತ್ ಬಾಬು. ಹಾಂ ಸರ್. ಶ್ರೀ ಉದಯ್ ಜನ್ನು, ಎಸ್ ಜನ್ನು. ಸಾಂಕೇತಿಕವಾಗಿ ಫಾರಂ 3 ಮೇಳವನ್ನ.